ಅಲ್ಲಿ ಕನ್ನಡ ಸಾಹಿತ್ಯ ಬಹಳಷ್ಟು ವಿಶಿಷ್ಟವಾದದ್ದು. ನಾವು ಕನ್ನಡ ನೆಲದಲ್ಲಿ ಹುಟ್ಟಿ ಈ ಕನ್ನಡ ಭಾಷೆಯನ್ನ ಮತ್ತೆ ಬೇರೆ ಭಾಷೆ ಜೊತೆಗೆ ಹೋಲಿಕೆ ಮಾಡಿದಾಗ ಈ ಭಾಷೆಯಲ್ಲಿ ಏನೋ ಒಂದು ಸ್ವಾದ ಇದೆ ಅನ್ನೋದು ಗೊತ್ತಾಗುತ್ತೆ. ಕನ್ನಡ ಹಾಡುಗಳನ್ನ ಸೀದಾ ಹೇಳುವ ಹಾಡುಗಳನ್ನ ಅದನ್ನ ಉಲ್ಟಾ ಮಾಡಿ ಹಾಡು ಹೇಳ್ಬೋದು. ಆ ಒಂದು ನಿಟ್ಟಿನಲ್ಲಿ ಆ, ಈ ಗುಲಾಬಿ ಹೂವು ನಿನಗಾಗಿ, ಇದು ಚೆಲ್ಲುವ ಪರಿಮಳ ನಿನಗಾಗಿ ಅನ್ನುವಂತ ಹಾಡು. ಈ ಹಾಡನ್ನ ನೀವು ಉಲ್ಟಾ ಬರ್ಕೊಳ್ರಿ. ಆ ಬರ್ಕಂದ್ಮೇಲೆ ಅದು ಹಾಡು ಹೆಂಗ್ ಬರುತ್ತೆ ಅನ್ನೋದನ್ನ ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಬಿಲಾಗು ಗಿಗನಾನು ದುಯ್ವಲ್ಲು ಚಳಮರಿಪ ಗಿಗನಾನು ಈ ದೊನ್ನಾವಿಹು ಸೇಯ ಪ್ರೇ ಗಿಗನಾನಿ ಕೇಳೆ ರೀತವೋ ಗಿಗನಾನಿ ತೀರವೋ. ಈ ಬಿಲಾಗು ಗಿಗನಾನಿ ದುಯ್ವಲ್ಲು ಚಳಮರಿಪ ಗಿಗನಾನಿ ಈ ದನ್ನಾವಿಹು ಸೇಯ ಪ್ರೇ ಗಿಗನಾನಿ ತೀರವೋ ಗಿಗನಾನಿಳಕೆ ತೀರವೋ.